ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಹಠಮಾರಿ ಬಂಗು ಅಥವಾ ಕಪ್ಪು ಕಲೆಗಳು ನಿಮ್ಮನ್ನು ಕಾಡ್ತಾ ಇದೆಯಾ? ಮುಖದ ಅಂದವನ್ನೇ ಕೆಡಿಸ್ತಾ ಇರೋ ಈ ಪಿಗ್ಮೆಂಟೇಷನ್ನಿಂದ ನೀವು ಬೇಸತ್ತೋಗಿದ್ದೀರಾ? ಹಾಗಿದ್ರೆ ಖಂಡಿತ ಚಿಂತೆ ಬಿಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗಾಗಿ ಒಂದು ಸ್ಪೆಷಲ್ ಮನೆಮದ್ದನ್ನು ತಂದಿದ್ದೀನಿ. ಮುಖದ ಮೇಲಿರೋ ಕಪ್ಪು ಕಲೆಗಳು, ಬಂಗು ಅಥವಾ ಪಿಗ್ಮೆಂಟೇಷನ್ ಇಂದ ನೀವು ಬೇಸತ್ತಿದ್ರೆ ಈ ಒಂದು ರೆಮಿಡಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ನೀಡುತ್ತೆ. ಅದು ಕೂಡ ಕೇವಲ 20 ರೂಪಾಯಿ ಖರ್ಚಿನಲ್ಲೇ. ಹಾಗಾದರೆ ಆ ಮ್ಯಾಜಿಕ್ ರೆಮಿಡಿ ಯಾವುದು, ಅದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈ ರೆಮಿಡಿ ಮಾಡೋಕ್ಕೆ ಬೇಕಾಗಿರೋ ಮೊದಲನೇ ಪದಾರ್ಥ ಅಂದರೆ ಆಲೂಗೆಡ್ಡೆ. ಈ ಆಲೂಗೆಡ್ಡೆನ ಚೆನ್ನಾಗಿ ತೊಳ್ಕೊಂಡು ನೀಟಾಗಿ ಸಿಪ್ಪೆ ಎಲ್ಲ ತೆಗೆದುಕೊಳ್ಳಿ. ಈ ಆಲೂಗೆಡ್ಡೆಯಲ್ಲಿ ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿರ್ತವೆ. ಇವು ಮುಖದ ಮೇಲಿರೋ ಸುಕ್ಕುಗಳನ್ನು ಕಡಿಮೆ ಮಾಡಿ ಚರ್ಮವನ್ನು ಟೈಟ್ ಮಾಡಲು ತುಂಬ ಸಹಾಯ ಮಾಡ್ತವೆ. ಅಷ್ಟೇ ಅಲ್ಲದೆ ಆಲೂಗೆಡ್ಡೆಯಲ್ಲಿರೋ ಕ್ಯಾಟೋಕೊಲೈಸ್ ಎಂಬ ಅಂಶ ಹೈಪರ್ ಪಿಗ್ಮೆಂಟೇಷನ್ ಮತ್ತು ಹಳೆಯ ಬಂಗಿನ ಕಲೆಗಳನ್ನು ಬುಡದಿಂದಲೇ ಕಿತ್ತು ಹಾಕಲು ತುಂಬ ಸಹಾಯ ಮಾಡುತ್ತೆ. ಇದರಲ್ಲಿ ನೈಸರ್ಗಿಕವಾಗಿ ಬ್ಲೀಚಿಂಗ್ ಗುಣವೂ ಇರುತ್ತೆ. ಅದು ನಮ್ಮ ಚರ್ಮವನ್ನು ಹೊಳೆಯುವಂತೆ ಮಾಡುತ್ತೆ. ಆಲೂಗಡ್ಡೆನ ನೀಟಾಗಿ ತುರ್ಕೊಂಡು ಅದನ್ನು ಒಂದು ಪ್ಲೇಟ್ಗೆ ಎತ್ಕೊಳ್ಳಿ. ಅದರಿಂದ ರಸ ತೆಕ್ಕೋಬೇಕು. ಅದಕ್ಕೆ ಪಾಪ ಎಷ್ಟೋ ಜನ ಬಂಗು ಮತ್ತು ಕಲೆಗಳು ಆಗಿ ಯಾವುದೇ ಫಂಕ್ಷನ್ಗೆ ಹೋಗೋಕ್ಕೂ ಹಿಂಜರಿತಾರೆ. ಆದರೆ ಈ ರೆಮಿಡಿ ಟ್ರೈ ಮಾಡಿ ನೋಡಿ, ಕಲೆಗಳೆಲ್ಲ ಹೇಗೆ ಕಡಿಮೆ ಆಗ್ತಾ ಬರುತ್ತೆ ಅಂತ ನೀವೇ ನೋಡ್ತೀರಾ. ಯಾವುದಾದ್ರೂ ಒಂದು ಬೌಲ್ ತಗೊಂಡು ಸೋಸೋ ಜಾಲರಿ ಇರುತ್ತಲ್ಲ, ಅದನ್ನು ತಗೊಳ್ಳಿ. ನಂತರ ಆಲೂಗೆಡ್ಡೆ ತುರಿನ ಅದರೊಳಗಡೆ ಹಾಕ್ಕೊಂಡು ನೀಟಾಗಿ ಹಿಂಡಿ ಹಿಂಡಿ ರಸ ತೆಗೀರಿ. ಯಾಕಂದರೆ ರಸ ಎಲ್ಲ ವೇಸ್ಟ್ ಆಗಬಾರ್ದಲ್ಲ. ನೀಟಾಗಿ ಹಿಂಡ್ಕೊಂಡ್ರೆ ಅದಾಗದೇ ಬರುತ್ತೆ ರಸ. ಇವಾಗ ಈ ಆಲೂಗೆಡ್ಡೆ ರಸಕ್ಕೆ ಏನೇನು ಮಿಕ್ಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ಈ ಆಲೂಗೆಡ್ಡೆ ರಸಕ್ಕೆ ಮೊಸರನ್ನ ಆ್ಯಡ್ ಮಾಡಬೇಕು. ಮೊಸರು 2 ಟೇಬಲ್ ಸ್ಪೂನ್ ಮೊಸರನ್ನ ಹಾಕಿ. ಮೊಸರಿನಲ್ಲಿರೋ ಲ್ಯಾಕ್ಟಿಕ್ ಆಸಿಡ್ ಕಪ್ಪಾದ ಚರ್ಮವನ್ನು ಬೆಳ್ಳಗಾಗಿಸೋಕೆ ಮತ್ತು ಮುಖಕ್ಕೆ ಒಳ್ಳೆ ಮಾಯ್ಶ್ಚರೈಸಿಂಗ್ ಕೊಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಕೊನೆಯದಾಗಿ ಇದಕ್ಕೆ ನಾನು ಸೇರಿಸ್ತಾ ಇರೋ ಮ್ಯಾಜಿಕ್ ಪದಾರ್ಥ ಅಂದರೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಮುಖದ ಮೇಲಿರೋ ಎಣ್ಣೆ ಅಂಶವನ್ನು ತೆಗೆದು ಚರ್ಮವನ್ನು ಟೈಟ್ ಮಾಡುತ್ತೆ ಮತ್ತು ಒಂದು ಸ್ಕ್ರಬ್ ರೀತಿ ಕೆಲಸ ಮಾಡಿ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ. ಈಗ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಮ್ಮ ಮ್ಯಾಜಿಕ್ ಕ್ರೀಮ್ ರೆಡಿ. ರಸ ತೆಗೆದಾದ ಮೇಲೆ ಆಲೂಗೆಡ್ಡೆ ತುರಿ ಉಳಿದಿರುತ್ತಲ್ಲ, ಅದನ್ನು ಬಿಸಾಕಬೇಡಿ. ಅದನ್ನು ಲಾಸ್ಟಲ್ಲಿ ಏನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ.
ಇದನ್ನು ಹಚ್ಚೋದು ಕೂಡ ತುಂಬ ಸಿಂಪಲ್. ಮುಖಕ್ಕೆ ನೀಟಾಗಿ ಹಚ್ಚಿ 5 ನಿಮಿಷ ಮೆಲ್ಲಗೆ ಮಸಾಜ್ ಮಾಡಿ. ಆಮೇಲೆ ಒಂದು 15 ನಿಮಿಷ ಹಾಗೆ ಬಿಟ್ಟು ತಣ್ಣೀರಿನಲ್ಲಿ ಮುಖ ತೊಳೀರಿ. ವಾರದಲ್ಲಿ 3 ಸಲ ಇದನ್ನು ಟ್ರೈ ಮಾಡಿ ನೋಡಿ, ರಿಸಲ್ಟ್ ನೋಡಿ ನೀವೇ ಶಾಕ್ ಆಗ್ತೀರಾ. ಈಗ ರಸ ತೆಗೆದ ಮೇಲೆ ಈ ಆಲೂಗೆಡ್ಡೆ ತುರಿ ಉಳಿದಿದೆಯಲ್ಲ, ಇದನ್ನು ಎಸಿಬೇಡಿ. ಇದಕ್ಕೆ ಸ್ವಲ್ಪ 1-2 ಟೇಬಲ್ ಸ್ಪೂನ್ ಹಾಲನ್ನು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಕಾಫಿ ಪುಡಿ ಹಾಕಿ, ಯಾವುದಾದ್ರೂ ಕಾಫಿ ಪುಡಿ ಆದರೂ ಆಗುತ್ತೆ. ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಕಾಟನ್ ಪ್ಯಾಡ್ ಮೇಲೆ ಇಟ್ಟು ನಿಮ್ಮ ಕಣ್ಣಿನ ಮೇಲೆ 10 ನಿಮಿಷ ಇಟ್ಕೊಂಡ್ರೆ ಕಣ್ಣಿನ ಕೆಳಗಿನ ಕಪ್ಪು ಕಲೆ ಕೂಡ ಮಾಯವಾಗುತ್ತೆ. ನೋಡಿ, ಒಂದೇ ಆಲೂಗೆಡ್ಡೆಯಿಂದ ಎರಡೆರಡು ಲಾಭ. ನಿಮ್ಮ ಮನೇಲಿ ಕಾಟನ್ ಪ್ಯಾಡ್ ಇಲ್ಲ ಅಂತ ಅಂದರೆ ಯಾವುದಾದ್ರೂ ಹತ್ತಿ ಇರುತ್ತಲ್ಲ, ಕಿವಿಗೆ ಹತ್ತಿ ಇಟ್ಕೋತಿರಲ್ಲ, ಅದನ್ನೇ ಪ್ಯಾಡ್ ಥರ ಮಾಡಿಕೊಂಡು ಅದ್ರ ಮೇಲೆ ಆಲೂಗೆಡ್ಡೆ ಇದನ್ನ ಇಟ್ಕೊಂಡು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ಈಗಲೇ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋ ಶೇರ್ ಮಾಡಿ. ಇಂತಹ ಅದ್ಭುತ ಟಿಪ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಖುಷಿಯಾಗಿರಿ, ಆರೋಗ್ಯವಾಗಿರಿ.